ನಮಸ್ಕಾರ ಗೆಳೆಯರೇ, ಇವತ್ತಿನ ಕತೆ ಸ್ವಲ್ಪ ವಿಚಿತ್ರವಾಗಿದೆ. ಅಮ್ಮನ ಗೆಳತಿ ಮನೆಗೆ ಬರ್ತಾರೆ, ಅವರ ಕಣ್ಣಲ್ಲಿ ಏನೋ ಆಸೆ ಕಾಣುತ್ತೆ. ನನ್ನ ಮನಸ್ಸಿನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೆಳೆತ, ಕುತೂಹಲ, ಆತಂಕ ಎಲ್ಲವೂ ಇದೆ. ಬನ್ನಿ ಕೇಳೋಣ ನನ್ನ ಕತೆ. ನಾನು ವಿಜಯ್, 23 ವರ್ಷದ ಯುವಕ. ಕಾಲೇಜು ಮುಗಿಸಿ ಕೆಲಸ ಹುಡುಕುತ್ತಿದ್ದೇನೆ. ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ನಾನು ಇದ್ದೇವೆ. ಅಪ್ಪ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಅಮ್ಮ ಮನೆಯಲ್ಲಿ ಇರುತ್ತಾರೆ. ನನ್ನ ಜೀವನ ಸಾಮಾನ್ಯವಾಗಿ ಸಾಗುತ್ತಿದೆ. ಆದರೆ ನನಗೆ ಏನೋ ಒಂದು ಕೊರತೆ ಇದೆ ಅಂತ ಅನಿಸುತ್ತೆ. ಒಂದು ದಿನ ಅಮ್ಮನ ಗೆಳತಿ ಸುಜಾತ ನಮ್ಮ ಮನೆಗೆ ಬಂದರು. ಸುಜಾತ ನೋಡಲು ತುಂಬಾ ಸುಂದರವಾಗಿದ್ದಾರೆ. ಅವರಿಗೆ 40 ವರ್ಷ ವಯಸ್ಸಾದರೂ ಅವರು ಇನ್ನೂ ತುಂಬಾ ಆಕರ್ಷಕವಾಗಿ ಕಾಣುತ್ತಾರೆ. ಅವರು ಯಾವಾಗಲೂ ಅಂದವಾಗಿ ಉಡುಗೆ ತೊಡುಗೆ ಧರಿಸುತ್ತಾರೆ. ಅವರ ಕಣ್ಣುಗಳಲ್ಲಿ ಏನೋ ಒಂದು ಸೆಳೆತವಿದೆ. ಸುಜಾತ ನಮ್ಮ ಮನೆಗೆ ಆಗಾಗ ಬರುತ್ತಿರುತ್ತಾರೆ. ಅಮ್ಮನ ಜೊತೆ ತುಂಬಾ ಹೊತ್ತು ಮಾತನಾಡುತ್ತಾರೆ. ಅಡುಗೆ ಮನೆಯಲ್ಲಿ ಏನಾದರೂ ಸಹಾಯ ಮಾಡುತ್ತಾರೆ. ಅವರು ನನ್ನ ಜೊತೆ ಕೂಡ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ. ನನ್ನ ವಿದ್ಯಾಭ್ಯಾಸದ ಬಗ್ಗೆ, ನನ್ನ ಭವಿಷ್ಯದ ಬಗ್ಗೆ ವಿಚಾರಿಸುತ್ತಾರೆ. ಅವರು ನನ್ನನ್ನು ಗೌರವದಿಂದ ನೋಡಿಕೊಳ್ಳುತ್ತಾರೆ. ನಾನು ಸುಜಾತಾರನ್ನು ನೋಡಿದರೆ ನನಗೆ ಏನೋ ಒಂದು ರೀತಿಯ ಆಕರ್ಷಣೆ ಉಂಟಾಗುತ್ತದೆ. ಅವರ ಬಗ್ಗೆ ಏನೋ ಒಂದು ಆಸೆ ಹುಟ್ಟಿಕೊಳ್ಳುತ್ತದೆ. ಆದರೆ ನಾನು ಇದನ್ನು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಅವರು ನನ್ನ ತಾಯಿಯ ಗೆಳತಿ. ಇದು ತಪ್ಪು ಅಂತ ನನಗೆ ಗೊತ್ತು. ಆದರೂ ನನ್ನ ಮನಸ್ಸು ಅವರ ಕಡೆಗೆ ಸೆಳೆಯಲ್ಪಡುತ್ತದೆ. ಒಂದು ದಿನ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಅಪ್ಪ ಆಫೀಸಿಗೆ ಹೋಗಿದ್ದರು. ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದರು. ನಾನು ಟಿವಿ ನೋಡುತ್ತಿದ್ದೆ. ಆಗ ಸುಜಾತ ನಮ್ಮ ಮನೆಗೆ ಬಂದರು. ನಾನು ನಮಸ್ತೆ ಆಂಟಿ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದೆ. ಸುಜಾತ, ಓ ಹಾಗೇನಾ, ನಾನು ನಿಮ್ಮನ್ನ ನೋಡೋಣ ಅಂತ ಬಂದೆ ವಿಜಯ್ ಅಂತ ಹೇಳಿದಳು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನಾನು ಚೆನ್ನಾಗಿದ್ದೇನೆ ಆಂಟಿ, ನೀವು ಹೇಗಿದ್ದೀರಿ ಅಂತ ಕೇಳಿದೆ. ಸುಜಾತ, ನಾನು ಕೂಡ ಚೆನ್ನಾಗಿದ್ದೇನೆ, ನೀನು ಏನು ಮಾಡುತ್ತಿದ್ದೀಯಾ ಅಂತ ಕೇಳಿದಳು. ನಾನು ಟಿವಿ ನೋಡುತ್ತಿದ್ದೆ ಆಂಟಿ ಅಂತ ಹೇಳಿದೆ. ಸುಜಾತ ನನ್ನ ಪಕ್ಕದಲ್ಲಿ ಕುಳಿತುಕೊಂಡರು. ಅವರ ಸೀರೆಯನ್ನು ಸರಿಮಾಡಿಕೊಂಡರು. ಅವರ ಸೀರೆಯಿಂದ ಒಂದು ರೀತಿಯ ಸುಗಂಧ ಬರುತ್ತಿತ್ತು. ಅವರ ಸೀರೆಯ ಬಣ್ಣ ನನ್ನನ್ನು ಆಕರ್ಷಿಸಿತು. ನನ್ನ ಮನಸ್ಸಿನಲ್ಲಿ ಏನೋ ಆಸೆ ಹುಟ್ಟಿಕೊಂಡಿತು. ಅವರ ಕಣ್ಣಲ್ಲಿ ನನಗಾಗಿ ಏನೋ ಒಂದು ಆಸೆ ಇತ್ತು ಅಂತ ಅನಿಸಿತು. ಸುಜಾತ ನನ್ನ ಪಕ್ಕದಲ್ಲಿ ಕುಳಿತ ಮೇಲೆ ನನಗೆ ಉಸಿರುಗಟ್ಟಿದಂತಾಯಿತು. ಅವರ ಹತ್ತಿರ ನಾನು ಹೇಗೆ ವರ್ತಿಸಬೇಕೆಂದು ನನಗೆ ತಿಳಿಯಲಿಲ್ಲ. ಅವರ ಕಡೆ ನೋಡಲು ನನಗೆ ಭಯವಾಗುತ್ತಿತ್ತು. ಆದರೆ ನೋಡದೇ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ನನ್ನ ಮನಸ್ಸನ್ನು ಆವರಿಸಿಕೊಂಡಿದ್ದರು. ಸುಜಾತ, ಏನು ವಿಜಯ್, ಏನೋ ಯೋಚನೆ ಮಾಡುತ್ತಿದ್ದೀಯಾ ಅಂತ ಕೇಳಿದರು.
ನಾನು, ಏನಿಲ್ಲ ಆಂಟಿ, ಸುಮ್ಮನೆ ಅಂತ ಹೇಳಿದೆ. ಸುಜಾತ ನನ್ನ ಕೈ ಸ್ಪರ್ಶಿಸಿದರು. ಸುಜಾತ, ನೀನು ತುಂಬಾ ಸುಂದರವಾಗಿದ್ದೀಯಾ ವಿಜಯ್. ನಿನ್ನ ಜೀವನದಲ್ಲಿ ಯಾರೂ ಇಲ್ಲವಾ ಅಂತ ಕೇಳಿದರು. ಅವರ ಮಾತಿಗೆ ನನಗೆ ಆಶ್ಚರ್ಯವಾಯಿತು. ನಾನು ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದೆ. ನಾನು, ಇಲ್ಲ ಆಂಟಿ, ನನಗಿನ್ನೂ ಯಾರೂ ಇಲ್ಲ ಅಂತ ಹೇಳಿದೆ. ಸುಜಾತ ನನ್ನ ಕಡೆ ನೋಡಿದರು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಆಸೆ ಇತ್ತು. ನಾನು ಅದನ್ನು ತಡೆಯಲು ಸಾಧ್ಯವಿಲ್ಲ ಅಂತ ಅನಿಸಿತು. ಸುಜಾತ ನನ್ನ ಹತ್ತಿರಕ್ಕೆ ಬಂದರು. ಅವರ ಉಸಿರಾಟ ನನ್ನ ಮುಖಕ್ಕೆ ತಾಗುತ್ತಿತ್ತು. ನನ್ನ ಮೈಯೆಲ್ಲ ರೋಮಾಂಚನವಾಗುತ್ತಿತ್ತು. ಏನು ಮಾಡಬೇಕೆಂದು ನನಗೆ ತೋಚುತ್ತಿರಲಿಲ್ಲ. ನನ್ನ ತಲೆಯಲ್ಲಿ ಸಾವಿರಾರು ಆಲೋಚನೆಗಳು ಸುಳಿದಾಡುತ್ತಿದ್ದವು. ಸುಜಾತ ನನ್ನ ಕೆನ್ನೆಗೆ ಕೈ ಇಟ್ಟರು. ಅವರ ಬೆರಳು ನನ್ನ ಚರ್ಮದ ಮೇಲೆ ಸಾಗುತ್ತಿದ್ದಂತೆ ನನ್ನ ಮೈಯೆಲ್ಲ ಜುಮ್ ಅನ್ನುತ್ತಿತ್ತು. ನಾನು ಅವರ ಕೈಯನ್ನು ಹಿಡಿದುಕೊಳ್ಳಬೇಕೆಂದು ಅನಿಸಿತು. ಆದರೆ ನಾನು ಹೆದರುತ್ತಿದ್ದೆ. ಸುಜಾತ, ನಾನು ನಿನಗೆ ತುಂಬಾ ಇಷ್ಟಪಡ್ತೀನಿ ವಿಜಯ್. ನಿನ್ನ ಬಗ್ಗೆ ನನಗೆ ಏನೋ ಒಂದು ಆಸೆ ಇದೆ ಅಂತ ಹೇಳಿದಳು. ಅವರ ಮಾತು ಕೇಳಿ ನನಗೆ ಬೆಚ್ಚಿಬಿದ್ದೆ. ಅವರ ನಿಜವಾದ ಮುಖ ನನಗೆ ಈಗ ಗೊತ್ತಾಯಿತು. ನಾನು ಏನು ಮಾಡಬೇಕೆಂದು ತೀರ್ಮಾನಿಸಲು ಆಗಲಿಲ್ಲ. ಸುಜಾತ ನನ್ನ ಬಗ್ಗೆ ಇಷ್ಟಪಡುತ್ತೇನೆ ಎಂದು ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಅವಳು ನನ್ನ ತಾಯಿಯ ಗೆಳತಿ, ನಾನು ಅವಳನ್ನು ಹೀಗೆ ನೋಡಬಾರದು ಅಂತ ನನಗೆ ಅನಿಸಿತು. ಒಂದು ಕಡೆ ನನಗೆ ಅವಳ ಮೇಲೆ ಆಸೆ ಇತ್ತು, ಆದರೆ ಇನ್ನೊಂದು ಕಡೆ ನನ್ನ ತಾಯಿಗೆ ಮೋಸ ಮಾಡುವ ಭಯ ಇತ್ತು. ನನ್ನ ಮನಸ್ಸು ಒಂದು ಯುದ್ಧದ ಕಣವಾಗಿತ್ತು. ನಾನು, ಏನ್ ಆಂಟಿ ಹೇಳ್ತಿದ್ದೀರಾ ನೀವು? ಇದು ಸರಿಯಲ್ಲ ಅಂತ ಹೇಳಿದೆ. ಸುಜಾತ, ಏಕೆ ಸರಿ ಇಲ್ಲ ವಿಜಯ್? ನಿನಗೆ ನಾನು ಇಷ್ಟ ಇಲ್ಲವಾ ಅಂತ ಕೇಳಿದಳು. ನಾನು ತಲೆ ತಗ್ಗಿಸಿ ಮೌನವಾಗಿದ್ದೆ. ನನಗೆ ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಸುಜಾತ ನನ್ನ ಹತ್ತಿರ ಬಂದು ನನ್ನ ಗಲ್ಲಕ್ಕೆ ಕೈಯಿಟ್ಟಳು. ಅವಳ ಕೈ ಸ್ಪರ್ಶ ನನ್ನ ಮೈಯನ್ನು ಬೆಚ್ಚಗಾಗಿಸಿತು. ನಾನು ನನ್ನ ಆಸೆಯನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಸುಜಾತ, ನಿನ್ನ ಕಣ್ಣುಗಳು ಹೇಳುತ್ತವೆ ನೀನು ನನ್ನನ್ನು ಇಷ್ಟಪಡುತ್ತೀಯ ಅಂತ ಅಂತ ಹೇಳಿದಳು. ನಾನು ಅವಳ ಕಣ್ಣುಗಳನ್ನು ನೋಡಿದೆ. ಆ ಕಣ್ಣುಗಳು ನನ್ನನ್ನು ತನ್ನತ್ತ ಸೆಳೆಯುತ್ತಿದ್ದವು. ಅವಳಲ್ಲಿ ನನಗೆ ಒಂದು ರೀತಿಯ ಸೆಳೆತ ಕಾಣಿಸಿತು. ಸುಜಾತ ನನ್ನ ತುಟಿಗೆ ಮುತ್ತಿಟ್ಟಳು. ಆ ಮುತ್ತು ತುಂಬಾ ಮೃದುವಾಗಿತ್ತು. ನನ್ನ ದೇಹದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಾರವಾದ ಅನುಭವ ಆಯಿತು. ನಾನು ನನ್ನನ್ನು ಮರೆತು ಆ ಮುತ್ತಿಗೆ ಸ್ಪಂದಿಸಿದೆ. ನನ್ನ ಎಲ್ಲಾ ಆಸೆಗಳು ಒಂದೇ ಬಾರಿಗೆ ಜಾಗೃತವಾದವು. ನಾವು ಸ್ವಲ್ಪ ಹೊತ್ತು ಮುತ್ತಿಟ್ಟ ಮೇಲೆ ದೂರ ಸರಿದೆವು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನನಗೆ ಏನು ಮಾಡಿದೆ ಅಂತ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಸರಿಯಾದ ದಾರಿಯಲ್ಲಿ ಇದ್ದೇನೆಯೋ ಅಥವಾ ತಪ್ಪಾದ ದಾರಿಯಲ್ಲಿ ಇದ್ದೇನೆಯೋ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ.
ಸುಜಾತ ನನ್ನ ಕೈ ಹಿಡಿದುಕೊಂಡಳು. ಅವಳ ಕೈ ಬೆಚ್ಚಗಿತ್ತು. ಅವಳು ನನ್ನ ಕಣ್ಣುಗಳನ್ನು ನೋಡಿದಳು. ಸುಜಾತ, ಏನಾಯಿತು ವಿಜಯ್? ನೀನು ಯಾಕೆ ಗಾಬರಿಯಾಗಿದ್ದೀಯಾ? ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಿದಳು. ನಾನು ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿದ್ದೆ. ಸುಜಾತ ನನ್ನ ಕೈ ಹಿಡಿದುಕೊಂಡು ನನ್ನ ಕಣ್ಣುಗಳನ್ನು ನೋಡಿ ಮಾತನಾಡಿದಾಗ ನನ್ನ ಮನಸ್ಸಿನಲ್ಲಿ ಗೊಂದಲಗಳು ಹೆಚ್ಚಾದವು. ನಾನು ಅವಳ ಮಾತನ್ನು ನಂಬಬೇಕೋ ಅಥವಾ ಅವಳಿಂದ ದೂರವಿರಬೇಕೋ ಎಂದು ತಿಳಿಯುತ್ತಿರಲಿಲ್ಲ. ಒಂದು ಕಡೆ ಅವಳ ಮೇಲಿನ ಆಸೆ ನನ್ನನ್ನು ಸೆಳೆಯುತ್ತಿತ್ತು, ಇನ್ನೊಂದು ಕಡೆ ಇದು ತಪ್ಪು ಎಂಬ ಅರಿವು ನನ್ನನ್ನು ಹಿಂದಕ್ಕೆ ತಳ್ಳುತ್ತಿತ್ತು. ನಾನು ಸ್ವಲ್ಪ ಯೋಚಿಸಿ ಹೇಳ್ತೀನಿ ಆಂಟಿ ಅಂದೆ. ಸುಜಾತ, ಸರಿ ವಿಜಯ್, ನೀನು ಯೋಚಿಸಿ ಹೇಳು. ಆದರೆ ನಾನು ನಿನಗಾಗಿ ಕಾಯುತ್ತಿರುತ್ತೇನೆ ಅಂತ ಹೇಳಿದಳು. ನಾನು ಸುಜಾತಾಳನ್ನು ಮನೆಯಿಂದ ಕಳುಹಿಸಿದೆ. ಅವಳು ಹೋದ ಮೇಲೆ ನಾನು ಒಬ್ಬಂಟಿಯಾಗಿ ಕುಳಿತುಕೊಂಡೆ. ನನ್ನ ತಲೆಯಲ್ಲಿ ಅದೇ ಆಲೋಚನೆಗಳು ಗಿರಕಿ ಹೊಡೆಯುತ್ತಿದ್ದವು. ಏನು ಮಾಡಬೇಕೆಂದು ನನಗೆ ತಿಳಿಯುತ್ತಿರಲಿಲ್ಲ. ನಾನು ನನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಈ ವಿಷಯವನ್ನು ಹೇಳಿದೆ. ಅವನು ನನಗೆ, ಇದು ತಪ್ಪು ವಿಜಯ್, ನೀನು ಅವಳಿಂದ ದೂರವಿರು ಅಂತ ಹೇಳಿದ. ಆದರೆ ನನ್ನ ಮನಸ್ಸು ಅವನ ಮಾತನ್ನು ಕೇಳಲು ತಯಾರಿರಲಿಲ್ಲ. ಮಾರನೇ ದಿನ ನಾನು ಸುಜಾತಾರನ್ನು ಭೇಟಿಯಾದೆ. ನಾನು ಅವಳಿಗೆ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಆಂಟಿ, ಆದರೆ ಇದು ಸರಿಯಲ್ಲ, ನಾವು ಹೀಗೆ ಮಾಡಬಾರದು ಅಂತ ಹೇಳಿದೆ. ಸುಜಾತ, ನಾನು ನಿನ್ನನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ ವಿಜಯ್, ನಿನಗಾಗಿ ಏನು ಬೇಕಾದರೂ ಮಾಡಲು ನಾನು ಸಿದ್ಧ ಅಂತ ಹೇಳಿದಳು. ನಾನು ಅವಳ ಮಾತಿಗೆ ಕರಗಿ ಹೋದೆ. ನಾನು ನನ್ನೆಲ್ಲ ವಿರೋಧವನ್ನು ಮರೆತು ಅವಳ ಆಸೆಗೆ ಶರಣಾದೆ. ನಾವು ಅಂದಿನಿಂದ ಗುಟ್ಟಾಗಿ ಭೇಟಿಯಾಗಲು ಪ್ರಾರಂಭಿಸಿದೆವು. ನಮ್ಮ ಸಂಬಂಧ ಒಂದು ಅಪಾಯಕಾರಿ ದಾರಿಯಲ್ಲಿ ಸಾಗುತ್ತಿತ್ತು. ಆದರೆ ನಾವು ನಮ್ಮ ಆಸೆಯನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಏನಾಗುತ್ತದೆ ಎಂದು ನೋಡೋಣ. ಗೆಳೆಯರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ತಪ್ಪಾದ ದಾರಿಯಲ್ಲಿ ನಡೆದರೆ ಏನೆಲ್ಲಾ ತೊಂದರೆಗಳು ಬರುತ್ತವೆ ಅಂತ ಈ ಕಥೆಯಲ್ಲಿ ಹೇಳಿದ್ದೇನೆ. ನಿಮ್ಮ ಪ್ರೋತ್ಸಾಹ, ನನ್ನ ಬೆಂಬಲಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಸಿಗೋಣ.